ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಮನೆ ಮುಂದೆ ಎಲ್ಲ ಯಾವ ರೀತಿ ಹಸ್ರು ಹಸ್ರಾಗಿ ಪಾಚಿ ಬೆಳ್ಕೊಂಡಿದೆ ಅಂತ. ಸೊ ನಾವು ಎಷ್ಟೇ ಕ್ಲೀನ್ ಮಾಡಿದರೂ ಕೂಡ ಡೈಲಿ ಮಳೆ ಸುರಿತಾ ಇರೋದ್ರಿಂದ ಅದೇನಾಗಿದೆ ಅಂದರೆ ಫುಲ್ ನೆಲ ಎಲ್ಲ, ಅಂದರೆ ಗಾರೆ ನೆಲ ಎಲ್ಲ ಸಿಮೆಂಟ್ ನೆಲ, ಅಲ್ಲಲ್ಲೇ ಹಳ್ಳ ದಿಬ್ಬ ಇರೋದ್ರಿಂದ ಅದು ನಾವು ಎಷ್ಟೇ ಗುಡಿಸಿದ್ರು ಕೂಡ, ಅದನ್ನು ಕ್ಲೀನ್ ಮಾಡಿಕೊಂಡ್ರು ಕೂಡ ಹಳ್ಳಹಳ್ಳ ಇರುವಂಥ ಜಾಗದಲ್ಲಿ, ನೀರು ಸೇರ್ಕೊಳ್ಳೋವಂಥ ಜಾಗದಲ್ಲೆಲ್ಲ ಸೇರಿಕೊಂಡು ಹಸ್ರು ಬಂದ್ಬಿಟ್ಟಿದೆ. ಸೊ ಪಕ್ಕದಲ್ಲಿ ನೋಡ್ಬೋದು, ನಾವು ಹಸು ಕಟ್ಟಲಿಕ್ಕೆ ಅಂತ ಸ್ವಲ್ಪ ಮಣ್ಣು ಹಾಕೊಂಡಿದ್ವಿ. ಆ ಮಣ್ಣಿನ ನೆಲದಲ್ಲಿ ಕಟ್ಟಿದರೆ ಹಸುಗಳು ಆರೋಗ್ಯವಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಆ ಸೈಡ್ ಮಾತ್ರ ನಾವು ಗಾರೆನ ಹಾಕ್ಸಿಲ್ಲ. ಸೊ ಇವಾಗ ಮಳೆ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ನಡೆದಾಡೋದೋಗ್ಲಿ, ಅದ್ರ ಮೇಲೆ ಏನಾದರೂ ಕಾಲಿಟ್ವಿ ಅಂದರೆ ಮಣ್ಣು ಜೊತೆ ಜಾರ್ಕೊಂಡು ಹೋಗ್ತಾ ಇರಬೇಕು. ನಾನು ಆಲ್ರೆಡಿ 2 ಸಲ ಬಿದ್ದಿದ್ದೀನಿ ಆ ನೀರು ಮೇಲೆ ಎಲ್ಲ, ಅದು ಮಣ್ಣಿನ ಮೇಲೆ ಎಲ್ಲ ಕಾಲಾಕಿ. ಸೊ ಇದ್ರ ಮಧ್ಯದಲ್ಲಿ ನಾವು ಸೊಪ್ಪು ಇದು ಲಾಸ್ಟ್ ವಿಡಿಯೋದಲ್ಲಿ, ಅಂದರೆ ಒಂದು 20 ಡೇಸ್ ಬ್ಯಾಕ್ ವಿಡಿಯೋದಲ್ಲಿ ನಾನು ಸೊಪ್ಪಿನ ಬೀಜ ಯಾವ ರೀತಿ ಹಾಕ್ತಾ ಇದ್ದೀವಿ, ಹೊಲಕ್ಕೆ ಯಾವ ರೀತಿ ಬಿತ್ತನೆ ಮಾಡ್ತಾ ಇದ್ದೀವಿ ಅನ್ನೋದನ್ನ ವಿಡಿಯೋ ಹಾಕಿದ್ದೆ. ಸೊ ಅದರಲ್ಲಿ ಲಾಳಿ ಸೊಪ್ಪು ಬಂದಿದೆ, ಅದನ್ನು ಕೀಳ್ತಾ ಇದ್ದೀವಿ. ಕಿತ್ತು ಅಂದರೆ ದಪ್ಪ ದಪ್ಪ ಕಂತೆಗಳಾಗಿ ಇಷ್ಟಿಷ್ಟು ದಪ್ಪ ದಪ್ಪ ಕಂತೆಗಳನ್ನ ಕಿತ್ಕೊಂಡು ಬಂದಿದ್ದಾರೆ. ಈ ದಪ್ಪ ಕಂತೆನಲ್ಲಿ ನಾವು ಕಟ್ಟು ಅಂದರೆ ದಪ್ಪ ಕಂತೆನ ತೆಗೆದು ಚಿಕ್ಕ ಚಿಕ್ಕ ಒಂದೊಂದು ಹಿಡಿ ಬರಬೇಕು, ಆ ಥರ ಒಂದೊಂದು ಚಿಕ್ಕ ಚಿಕ್ಕ ಕಂತೆಗಳನ್ನ ಕಟ್ತೀವಿ. ಸೊ ಇದೆಲ್ಲ ಮನೇಲೇ ಇದ್ದೀನಲ್ವ ನಾನು, ಮನೆಯಲ್ಲಿ ಅಂದರೆ ಹಸುಗಳೆಲ್ಲ ಇದಾವಲ್ವ ಮನೆಯಲ್ಲಿ. ಸೊ ಬಿಟ್ಬಿಟ್ಟು ಹೋಗಿ ಅಲ್ಲಿ ಹೊಲ್ದ ಹತ್ರ ಅಂತೂ ಮಾಡಲಿಕ್ಕಾಗಲ್ಲ. ಹಾಗಾಗಿ ಮನೆ ಹತ್ರ ಇದ್ಕೊಂಡೇ ಕಟ್ಟಲಿ ಅನ್ನೋದಕ್ಕೋಸ್ಕರ ಈ ಥರ ದಪ್ಪ ದಪ್ಪ ಕಂತೆಗಳನ್ನ ಕಿತ್ಕೊಂಡ್ಬಂದಿಟ್ಟಿದ್ದಾರೆ. ಸೊ ಇವಾಗ ಮಳೆ ಬೇರೆ ಇದೆ, ಮತ್ತು ಕೊಟ್ಟಿಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಂತರ ಏನಿದೆ ಇದು ಸೊಪ್ಪು ಕಟ್ಟೋದು, ಅದಕ್ಕೆ ಕೆಲಸ ಮಾಡಬೇಕು. ಸದ್ಯಕ್ಕೆ ನೋಡ್ತಾ ಇರ್ಬೋದು, ಕೊಟ್ಟಿಗೆಲಂತೂ ನನಗೆ ಒಂದು ನಿಮಿಷ ನಿಲ್ಲಿಕ್ಕಾಗಲ್ಲ. ಅಂದರೆ ಏನೇ ಕ್ಲೀನ್ ಮಾಡಿದರೂ ಕೂಡ ಸ್ವಲ್ಪ ಸಗಣಿ ಹಾಕಿ ಅಥವಾ ತೊಪ್ಪೆ ಹಾಕಿ ಗಂಜಲ ಉಯ್ದರೆ ಮುಗ್ದೋಯ್ತು. ಅವೇನು ಮಾಡ್ತವೆ ಅಂದರೆ ಚಳಿಗೂ ಶೀತಕ್ಕೂ ಅದಕ್ಕೆ ಸ್ವಲ್ಪ ಬೆಚ್ಚಗಾಗುತ್ತಲ್ವ, ಸಗಣಿ ಹಾಕ್ಕೊಂಡು ಅದ್ರ ಮೇಲೆ ಕಾಲು ಹಾಕೊಂಡು ತುಣ್ದು ಹಾಕಿರ್ತವೆ. ಸೊ ಹಾಕಿದ ತಕ್ಷಣ ಸಡನ್ಲಿ ಹೋಗಿ ತೆಗಿಬೇಕು, ಇಲ್ಲ ಅಂದರೆ ನೋಡ್ಲಿಕ್ಕೆ ಬರೋಲ್ಲ. ಹಸುಗಳಿಗೂ ಕೂಡ ತುಂಬಾ ಕಷ್ಟ ಆಗ್ತಾ ಇದೆ ಮಲ್ಕೊಳ್ಳಿಕ್ಕೆ, ನಿಂತ್ಕೊಳ್ಳಿಕ್ಕೆ ಎಲ್ಲ, ಯಾಕಂದರೆ ಎಲ್ಲ ಕಡೆ ನೀರು ನಿಂತ್ಕೊಬಿಟ್ಟಿದೆ. ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ಜಾರ್ಕಿ ಥರ ಬಂದ್ಬಿಡುತ್ತೆ, ಅಂದರೆ ಮ್ಯಾಟ್ ನೆಲೆ ಅಲ್ವಾ. ಸೊ ಅದ್ರ ಸಗಣಿ ಹಾಕಿ ತಪ್ಪೆ ಹಾಕಿ ಅದು ತುಣ್ದಾಡಿದರೆ ಮ್ಯಾಟ್ನಲ್ಲೆಲ್ಲ ಅಂಟ್ಕೊಳ್ಳುತ್ತಲ್ವ, ಆವಾಗ ಹಸುಗಳು ಆ ಕಡೆ ಈ ಕಡೆ ಓಡಾಡೋ ಅಂಥ ಟೈಮ್ನಲ್ಲಿ ಏನಾಗುತ್ತೆ, ಜಾರು ಬಿಡುತ್ತೆ ಅಂತ ನಾನು ತಕ್ಷಣಕ್ಕೆ ಆವಾಗವಾಗಲೇ ತೊಳಿತಾ ಇರ್ತೀನಿ. ಹಂಗಾಗಿ ಸ್ವಲ್ಪ ನೀರಾರಿಲ್ಲ, ನೆಲ ಎಲ್ಲ ಹಾಗೆ ತೇವಾಂಶ ಆಗಿದೆ.
ಸೊ ನೋಡ್ತಾ ಇರ್ಬೋದು, ಮನೆ ಮುಂದೆ ಒಂದು ಅಡಿಕೆ ಮರ ಇದೆ. ಆ ಅಡಿಕೆ ಮರಕ್ಕೆ ಎಲೆ ಅಂಬನ್ನು ತಂದ ನೆಟ್ಟಿದ್ರು ನಮ್ಮ ಮಾವನವರು. ಅದು ಚೆನ್ನಾಗಿ ನೀರು ಅಂದರೆ ಪಾತ್ರೆ ತೊಳೆದಿದ್ದ ನೀರೆಲ್ಲ ಹೋಗಿ ಅಲ್ಲಿ ಸೇರ್ಕೊಳ್ಳೋದ್ರಿಂದ ಚೆನ್ನಾಗಿ ಬಂದಿದೆ ಗಿಡ. ಯಾವುದೇ ಒಂದು ಫಂಕ್ಷನ್ಗಳಿಗೂ ನಮ್ಮ ಮನೆಯಲ್ಲೇ ಎಲೆನ ಕುಯ್ಕೊಡೋ ಅಂಥದ್ದು ಅಷ್ಟು ಬೆಳೆದಿದೆ. ಈಗ ಆಲ್ರೆಡಿ ಒಂದು ಮದುವೆ ಫಂಕ್ಷನ್ಗೂ ಕೂಡ ಕುಯ್ಕೊಟ್ಟಿದ್ವಿ. ಸೊ ಇದು ನಮ್ಮ ಮನೆ ಕೊಟ್ಟಿಗೆ ಮನೆ. ನಮ್ಮ ಕೊಟ್ಟಿಗೆ ಮನೆಯಲ್ಲಿ ನಾನು ಏನೇನೆಲ್ಲ ಇಟ್ಕೊಂಡಿದ್ದೀವಿ ಅಂದರೆ, ಒಂದು ಸೈಡ್ನಲ್ಲಿ ಹಾಲಿನ ಮಿಷಿನ್ನು, ಅಂದರೆ ಕೆಳಗಡೆ ಇಟ್ಟರೆ ಏನಂದರೆ ಅದು ಸ್ವಲ್ಪ ಸ್ಮೆಲ್ ಬರುತ್ತಲ್ವ ಆ ಮಷಿನ್ನು ಒಳಗಡೆ ಎಲ್ಲ, ಅದಕ್ಕೆ ಅದರೊಳಗಡೆ ಎಲ್ಲ ಚಿಕ್ಕ ಚಿಕ್ಕ ಸೊಳ್ಳೆ ಥರ ನೊಣಗಳು ಹೋಗಿ ಸೇರ್ಕೊಂಡ್ಬಿಡುತ್ತೆ. ಹಂಗಾಗಿ ಆ ಥರ ನೆಲದಲ್ಲೇ ಇಡೋದಲ್ಲೇ ಬೇಡ ಅಂತ ನಮ್ಮ ಮಾವನವರು ಆ ಥರ ಕೊಕ್ಕೆ ಥರ ಮಾಡಿ ಅದಕ್ಕೆ ನೇತಾಕೋ ಥರ ಮಾಡಿದ್ದಾರೆ. ಸೊ ಇದು ಚಾಪ್ ಕಟ್ರು, ಅಂದರೆ ಜೋಳದ ಕಡ್ಡಿ ನಾವು ಏನು ತರ್ತೀವಿ ಅದನ್ನು ಕಟ್ ಮಾಡಿ ಹಾಕ್ಲಿಕ್ಕೆ. ಸೊ ಇದು ಬಂದು ಹಾಲು ಕರಿಯುವಂಥ ಮಷೀನು. ಸೊ ಈ ಕಡೆ ಸೈಡ್ನಲ್ಲಿ ನಾವು ಒಂದು ಹಸು ಹಾಗೂ ಒಂದು ಕರು ಕಟ್ಟಿದ್ದೀವಿ. ಹಸು ಆ ಹಸಿಂದು ಕರು ಅಲ್ಲ, ಬೇರೆ ಹಸಿಂದು ಕರು. ಸೊ ಇಲ್ಲಿ ಬಂದು ರೀಸೆಂಟಾಗಿ ಅಂದರೆ ಇನ್ನು ಇವತ್ತು ಸಂಜೆ ಬೆಳಗ್ಗೆ ಅನ್ನೋ ಅಂತ ಕರು ಹಾಕುವಂಥ ಒಂದು ಹಸು ಇದೆ. ಸೊ ನೋಡ್ತಾ ಇರ್ಬೋದು, ಇನ್ನು ನಾನು ಅದಕ್ಕಾಗೆ ವೆಯ್ಟ್ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಎಲ್ಲರೂ ಕೂಡ ಹೊಲ್ದ ಹತ್ರ ಹೋಗ್ಬಿಟ್ರೆ ಇದು ಏನಾದರೂ ಕರು ಹಾಕ್ಕೊಂಡು ಪ್ರಾಬ್ಲಮ್ ಆಗ್ಬೋದು ಅನ್ನೋದಕ್ಕೋಸ್ಕರ ಮನೆಯಲ್ಲೇ ಒಬ್ಬರಿದ್ದೀವಿ. ಸೊ ನೋಡ್ತಾ ಇರ್ಬೋದು, ಅದು ಅಂದರೆ ಸಗಣಿ ಹಾಕ್ಕೊಂಡು ಆಲ್ರೆಡಿ ಗಲೀಜು ಮಾಡ್ಕೊಂಡಿದೆ. ನಾನು ಅಂದ್ಕೊಂಡಿದ್ದೆ ಯಾಕಂದರೆ ಇವತ್ತು ಹಾಕ್ಬೋದು ಅಂತ, ಅದಕ್ಕೋಸ್ಕರ ನಮ್ಮ ಮನೆಯವರು ಕರೆದ್ರೂ ಕೂಡ ನಾನು ಹೊಲ್ದ ಹತ್ರ ಹೋಗಿರಲಿಲ್ಲ. ಇಲ್ಲ ಕರು ಹಾಕೋ ಥರ ಇದೆ, ಹೋಗ್ಬಿಟ್ರೆ ಆಮೇಲೆ ಹಿಂಸೆ ಆಗುತ್ತೆ ಅಂತ. ನನ್ನ ಅದೃಷ್ಟನ ಅಥವಾ ನನ್ನ ಅನಿಸಿಕೆ ಕರೆಕ್ಟಾಗಿತ್ತೋ ಏನೋ ಗೊತ್ತಿಲ್ಲ, ಅವತ್ತು 1 ಗಂಟೆ ನಾನು 12 ಗಂಟೆಯಲ್ಲಿ ವೀಡಿಯೋ ಮಾಡಿದ್ದೆ, ಅಂದರೆ ಇನ್ನೂ ಕರು ಹಾಕಿಲ್ಲ, ಹಾಕೋ ಥರ ಇದೆ ಅಂತ. ಬಟ್ 2 ಗಂಟೆ ಅಷ್ಟರಲ್ಲಿ ಅದು ಕರು ಹಾಕಲಿಕ್ಕೆ ಎರಡು ಕಾಲು ಬಂದೇ ಬಿಟ್ಟಿತ್ತು. ಸೊ ಯಾರೂ ಕೂಡ ಇರಲಿಲ್ಲ ಇನ್ನೂ. ಇನ್ನೊಬ್ಬರು ನಾವು ವೆಯ್ಟ್ ಮಾಡ್ತಾಯಿದ್ದರೆ ಅದು ಕರು ಪ್ರಾಬ್ಲಮ್ ಆಗ್ಬೋದು ಅಥವಾ ಹಸು ಇನ್ನೂ ಸ್ವಲ್ಪ ನೋವು ತಿನ್ಬೋದು ಅನ್ನೋ ಗಾಬರಿಗೆ ನಾನು ಒಬ್ಬಳೇ ಆದಷ್ಟು ಟ್ರೈ ಮಾಡುವ ಅಂತ ಕರುನ ಎಳಿಲಿಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಕರು ಸ್ವಲ್ಪ ದಪ್ಪ ಇದೆ, ಅಂದರೆ ನನ್ನ ತಲೆ ಭಾಗ ಬರೋ ತನಕ ಸ್ವಲ್ಪ ಹಿಂಸೆನೇ. ಸೊ ಅದಕ್ಕೆ ಅದು ಮುಲುಕ್ದಂಗೆ ಸ್ವಲ್ಪ ಸ್ವಲ್ಪ ಅದು ಪ್ರೆಷರ್ ಹಾಕಿ ಮುಲುಕ್ದಂಗೆ ಮುಲುಕ್ದಂಗೆ ಎಳಿಲಿಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಕುತ್ತಿಗೆ ಅಂತೂ ಬಂತು. ಕೆಲವೊಂದು ಹಸುಗಳು ಏನಂದರೆ ಸ್ವಲ್ಪ ಮುಟ್ಟಿದ್ರೆ ಸಾಕು ಎದ್ದು ನಿಂತ್ಕೊಂಡ್ಬಿಡುತ್ತೆ, ನಿತ್ಯ ನಿತ್ಯ ಜಾಗದಲ್ಲೇ ಕರು ಹಾಕೋ ಅಂತ ಟ್ರೈ ಮಾಡುತ್ತೆ. ಬಟ್ ಇದು ಅಂದರೆ ತುಂಬ ಸಾಧು ಪ್ರಾಣಿ ಹಸು, ಅದಕ್ಕೋಸ್ಕರ ಅಲ್ಗಾಡಲೇ ಇಲ್ಲ ಮಲಗಿತಾಯಿಂದ.
ಕರು ಸ್ವಲ್ಪ ದೊಡ್ಡದಾಗಿ ಲಾಟಾಗಿರೋದ್ರಿಂದ ಹಿಂಸೆ ಆಗ್ತಾಯಿತ್ತು ಅದಕ್ಕೆ ಎದ್ದೇಳಲಿಕ್ಕೆ, ಎಳ್ಕೊಳ್ಳಿಕ್ಕೆ ನಮಗೆಲ್ಲ ಹಿಂಸೆ ಆಗ್ತಾಯಿತ್ತು. ಬಟ್ ಆದರೂ ಟ್ರೈ ಅಂತೂ ಮಾಡಿದೆ. ಅದು ಆಚೆ ಬಂದ ತಕ್ಷಣ ತಲೆ ಎಲ್ಲ ತಲೆ ಭಾಗ.